ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಸಾಬುದಾನಿಯಿಂದ ಪುರಿ ಮತ್ತು ಪರೋಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಅದು ಹೆಂಗಂತ ಅಂದರೆ, ಈಗ ಸಾಬುದಾನಿ ಐತಿ, ಇದನ್ನು ಹೆಂಗೆ ಪುರಿ ಮಾಡ್ತಾರೆ ಅಂದ್ಕೊಂಡ್ರೆ ಇದನ್ನು ಪುಡಿ ಮಾಡ್ಕೋಬೇಕ್ರಿ ಮುಂಚೆ. ಹಾಗಾಗಿ ಇದು ಗ್ರ್ಯಾಂಡ್ರಲ್ಲಿ ಹಾಕಿದರೆ ಅಷ್ಟು ಬೇಗ ಪುಡಿ ಆಗೋದಿಲ್ಲ ರೀ. ಇದು ಸ್ವಲ್ಪ ಬಿಸಿ ಆಗ್ಬೇಕು ರೀ. ಅದಕ್ಕಾಗಿ ನೀವು ಏನು ಮಾಡ್ಬೇಕಂದ್ರೆ ಒಂದು 4 ತಾಸು ನೀವು ಬಿಸಿಲಲ್ಲಿ, 4 ಅಂದರೂ ಮಿನಿಮಮ್ 2 ತಾಸಾದರೂ ಖಡಕ್ ಬಿಸಿಲಿಗೆ ಒಣಗಿಸ್ರಿ. ಇಲ್ಲ ಅಂದರೆ ಈ ಥರ ಒಂದು ಕಡಾಯಿ ಒಳಗೆ ಒಂದು ಉಗುರು ಬೆಚ್ಚಗೆ ಮಾಡ್ಕೊಳ್ರಿ, ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ರಿ. ಈಗ ನೀವು ಗಿರಣಿಗೆ ಹಾಕಿಸ್ಕೊಂಬರೋಕ್ಕಿಂತ ಮುಂಚೆ ಜೋಳನ ಹೆಂಗೆ ಬಿಸ್ಲಿಗೆ ಹಾಕ್ತಿರಲ್ಲ, ಇಲ್ಲ ಆಮೇಲೆ ಮೆಣಸಿನ್ಕಾಯಿ ಖಾರ ಕುಟ್ಟಿಸ್ಕೊಂಬರ್ಬೇಕಂದ್ರೆ ಆ ಮೆಣಸಿನ್ಕಾಯಿನ ನೀವು ಒಣ ಮೆಣಸಿನ್ಕಾಯಿನ ಯಾವ ಥರ ಬಿಸ್ಲಿಗೆ ಹಾಕಿ ಆಮೇಲೆ ಪುಡಿ ಮಾಡ್ಲಿಕ್ಕೆ ತೊಗೊಂಡು ಹೋಗ್ತಿರಲ್ಲ, ಅದೇ ಥರ ಇದನ್ನು ಸಹ ಈ ಥರ ಬಿಸಿನಾದರೂ ಮಾಡ್ಕೊಳ್ರಿ. ಇಲ್ಲ ಅಂದರೆ 2 ತಾಸು ಖಡಕ್ ಬಿಸಿಲಿಗಾದರೂ ಇಡ್ರಿ. ಈ ಥರ ನೋಡಿರಿ. ಅದಾದ ಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಈ ಕಡೆ ನಾನು 2 ಆಲೂಗಡ್ಡೆನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ಒಂದು ಮೀಡಿಯಮ್ ಸೈಜ್ 2 ಆಲೂಗಡ್ಡೆ ಇದ್ದಾವೆ ರೀ. ಅವನ್ನ ಸ್ವಲ್ಪ ಈ ಥರ ತುರಿಬೇಕು ನೋಡಿರಿ. ಇದನ್ನು ಈ ಥರ ತುರಿದಾದ್ಮೇಲೆ ಅತಿ ಸಣ್ಣ ಆಗ್ಬೇಕು ರೀ. ಈ ಥರ ಅದಾದಮೇಲೆ ಈಗ ನಮ್ಮ 2 ಆಲೂಗಡ್ಡೆ ಈ ಥರ ತುರ್ಕೊಂಡಾಗಿದೆ ರೀ. ಇದ್ರೊಳಗೆ ನಾವು ಇದನ್ನು ಸೈಡಿಗಿಟ್ಟು ಈಗ ನಾನು ಆಗಲೇ ಬಿಸಿ ಮಾಡಿದ್ನಲ್ಲ ಸಾಬುದಾನಿನ, ಅದನ್ನು ಈ ಥರ ಗ್ರೈಂಡ್ರ್ ಮಾಡ್ಕೊಂಬರ್ಬೇಕು ನೋಡಿರಿ. ಈಗ ಹೋಗಿ ಸಣ್ಣ ಪುಡಿ ಮಾಡ್ಕೊಂಬರ್ರಿ. ಈ ಥರ ಪುಡಿ ಆಗ್ಬೇಕ್ರಿ. ರವೆ ರವೆ ಸಣ್ಣ ರವೆ ರವೆ ಹತ್ತುತ್ತೆ, ಸ್ವಲ್ಪ ಪುಡಿ ಇನ್ನೂ ಪುಡಿ ಆದ್ರೂ ಚೆನ್ನಾಗಿರಿ. ಅದಾದಮೇಲೆ ಅದನ್ನು ನೀವು ಈ ಥರ ಒಂದು ಜಲ್ಲಡಿಗೆ ತಗೊಂಡು ಸೋಸ್ಕೊಳ್ರಿ. ಇದರೊಳಗೆ ಮತ್ತೆ ಇನ್ನೂ ಸ್ವಲ್ಪ ಪುಡಿ ಮೇಲೆ ಉಳಿಯುತ್ತೆ ಜಲ್ಲಡಿಗೆ ಒಳಗೆ. ಅದನ್ನು ನೀವು ಮತ್ತೆ ಗ್ರೈಂಡ್ರನ್ನೂ ಮಾಡ್ಬೋದು, ಇಲ್ಲ ಸೈಡ್ ತೆಗೆದಿಟ್ಕೊಂಡು ಪಾಯಸ ಮಾಡ್ಕೊಳ್ರಿ. ಅದನ್ನು ನಾನು ಗ್ರೈಂಡ್ರ್ ಮಾಡಿ ತೊಗೊಂಡು ಅಷ್ಟು ಎಲ್ಲ ಹಾಕ್ಕೊಂಡಿದ್ದೀನಿ ರೀ. ಈಗ ಕೆಳಗಡೆ ಆಲೂಗಡ್ಡೆ ಐತಿ, ಅದ್ರ ಮೇಲೇ ಇದು ನಾನು ಸೋಸ್ಕೊಂಡೆ. ಹಂಗೆ ಸ್ವಲ್ಪ ಅದ್ರಕ್ಕೂ ಸೋಸ್ಕೊಂಡೆ ನೋಡಿರಿ.
ಮತ್ತು ಹಂಗೆ ಇದು.
ಅಲ್ಲ ಅದ್ರಕ್ಕ ಅಥವಾ ಹಸಿ ಶುಂಠಿ ಅಂದ್ಕೊಳ್ರಿ, ಅದನ್ನು ಸೋಸ್ಕೊಂಡೆ. ಆಮೇಲೆ ಇದು ಸಣ್ಣದಾಗಿ ಹೆಚ್ಕೊಂಡು ಈ ಥರ ಮೆಣಸಿನ್ಕಾಯಿನೂ ಹಾಕ್ಕೊಳ್ರಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಹಾಕ್ಕೊಳ್ರಿ. ಇದಾದಮೇಲೆ ಜೀರಿಗೆನ ಹಾಕ್ಕೊಳ್ರಿ. ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ರಿ. ಆಮೇಲೆ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ರಿ, ಕಲರ್ಗೋಸ್ಕರ ಇದು. ಯಾಕಂದರೆ ಹಾಗೆ ಮಾಡಿದರೆ ಸ್ವಲ್ಪ ಬೆಳ್ಳ ಬೆಳ್ಳಗೆ ಕಾಣಿಸುತ್ತೆ ರೀ. ಇದು ಸ್ವಲ್ಪ ಹಾಕಿದರೆ ಕಲರ್ ಕಾಣಿಸುತ್ತೆ ರೀ. ನೀವು ಪೂರಿ ತಿಂದಿರ್ಬೋದು, ಕಚೋರಿ ತಿಂದಿರ್ಬೋದು ಗೋಧಿ ಹಿಟ್ಟಿಂದ, ಬಟ್ ಈ ಥರ ಸಾಬುದಾನಿಯಿಂದ ಆಲೂಗಡ್ಡೆಯಿಂದ ಪೂರಿ ಮಾಡಿಕೊಡ್ರಿ, ಮಸ್ತ್ ಟೇಸ್ಟಿಯಾಗಿರುತ್ತೆ ರೀ, ಹೊಸ ರುಚಿ ಅನ್ಸುತ್ತೆ ರೀ. ಹಾಗೆ ಟೀ ಜೊತೆಗೆ ಇದು ಸ್ನ್ಯಾಕ್ ರೀ, ಬ್ರೇಕ್ಫಾಸ್ಟಿಗೂ ಮಾಡ್ಬೋದು ರೀ. ಇದು ಉಪವಾಸ ದಿನಗಳಲ್ಲಿ ಜಾಸ್ತಿ ಮಾಡ್ತಾರೆ ರೀ.
ಈಗ ನೋಡಿರಿ, ಸ್ವಲ್ಪ ನಮ್ಗೆ ನೀರು ನೀರು ಹತ್ತಾಗತ್ತದಲ್ರಿ. ಇದಕ್ಕೆ ನೀವು ಒಂದು ಅರ್ಧ ಬಟ್ಲಷ್ಟು ನಾವು ಸಾಬುದಾನಿ ತೊಗೊಂಡದ್ದು ಅಂತ ಅರ್ಧ ಬಟ್ಲಿಂದ ಹಿಡಿದು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ಈ ಥರ ರೀ. ಸ್ವಲ್ಪ ಖಾರನ ನಾನು ಹಾಕ್ಕೊಂಡಿನಿ ರೀ, ನಿಮ್ಗೆ ತೋರಿಸ್ಲಿಲ್ಲ ಅದನ್ನು. ನೀವು ಬೇಕಂದ್ರೆ ಮನೆ ಒಳಗೆ ಯಾವ್ದು ಇರುತ್ತೆ ಕೆಂಪು ಖಾರ ಅದನ್ನು ಸ್ವಲ್ಪ ಹಾಕ್ಕೊಳ್ರಿ, ನಿಮ್ಮ ಖಾರ ತಿನ್ಬೇಕು ಅನ್ಸ್ದವ್ರಿ. ಇಲ್ಲ ಅಷ್ಟೇ ಮೆಣ್ಸಿನ್ಕಾಯಿ ನಡೀತದೆ ಅಂದ್ರೆ ಓಕೆ ರೀ. ಈಗ ನಾನು ಇದು ಒಂದು ಬೌಲ್ನಷ್ಟು ಅಂದ್ರೆ ಒಂದು ಸಣ್ಣದಷ್ಟು ಹಿಟ್ಟು ತಗೊಂಡು ಈ ಥರ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಈ ಅಕ್ಕಿ ಹಿಟ್ಟೊಳಗೆ ಈ ಥರ ಎದ್ದಿ ಇದನ್ನು ಚಪಾತಿ ಮಾಡ್ಬೇಕು ನೋಡಿರಿ. ನಿಮ್ಗೆ ಯಾವ ಸೈಜ್ನಲ್ಲಿ ಮಾಡುವಷ್ಟಾಗುತ್ತೋ ಆ ಸೈಜ್ನಲ್ಲಿ ಮಾಡಿರಿ. ಅಂದ್ರೆ ಒಟ್ಟು ಒಂದು ಚಪಾತಿ ಎಷ್ಟು ಸೈಜ್, ಚಪಾತಿ ಎಷ್ಟು ಇರುತ್ತಲ್ರಿ ಆ ಸೈಜ್ನಷ್ಟು ಮಾಡಿರಿ. ಇದು ನಿಮ್ಗೆ ಚಿಬಿ ಚಿಬಿ ಅನ್ಸ್ಬೋದು ರೀ. ಆವಾಗ ಆವಾಗ ನೀವು ಮೇಲೆ ಒಂದು ಸ್ವಲ್ಪ ಹಿಟ್ಟು, ಕೆಳಗೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ಲಟ್ಟಿಸ್ಕೊತ ಹೋಗ್ರಿ. ನಿಧಾನವಾಗಿ ಲಟ್ಟಿಸ್ರಿ, ಯಾಕಂದರೆ ಇದು ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ರೀ. ಇದರೊಳಗಡೆ ಆಲ್ರೆಡಿ ನಾವು ಆಲೂಗಡ್ಡೆನ ಹಾಕಿದ್ದೀವಿ ಮತ್ತು ಅಂಟಾದಂತಹ ಸಾಬುದಾನಿನ ಹಾಕಿದ್ದೀವಲ್ರಿ. ಹಾಗಾಗಿ ಈಗ ನೋಡಿರಿ, ಇದು ನಮ್ದು ಚಪಾತಿ ಆದಮೇಲೆ ಅದಕ್ಕೆ ಒಂದು ಸೈಜ್ ಕೊಡ್ಬೇಕು ರೀ. ಅದಕ್ಕೆ ನಾನು ಈ ಥರದ್ದು ಒಂದು ಬಟ್ಲ ತೊಗೊಂಡಿನಿ ರೀ. ಇದಕ್ಕೂ ನಿಮ್ಗೆ ಇದಕ್ಕಿಂತನೂ ದೊಡ್ಡದು ಮಾಡಬೇಕಾಗಿತ್ತು ಅಂದ್ರೆ ಪೂರಿ ಸೈಜ್ ನೀವು ದೊಡ್ಡದು ತೊಗೊಳ್ರಿ, ನಮ್ಗೆ ಇಷ್ಟು ಸಾಕು. ಯಾಕಂದ್ರೆ ಕರಿಲಿಕ್ಕೂ ಅನುಕೂಲ ರೀ. ಇದು ಆಲೂಗಡ್ಡೆ ಮತ್ತು ಸಾಬುದಾನಿದು ಇರುತ್ತಲ್ಲ ರೀ, ಸ್ವಲ್ಪ ದೊಡ್ಡದು ಮಾಡಿದ್ದೀವಿ ಅಂದ್ರೆ ಸೀಳೋ ಚಾನ್ಸಸ್ ಇತ್ತು ರೀ, ಒಡೆದೋಗುತ್ತೆ ಅಂದ್ರೆ ಹಾಗಾಗಿ ಇಷ್ಟೇ ಸಣ್ಣ ಪ್ರಮಾಣದ ಮಾಡ್ಕೊಳ್ರಿ, ಚೆನ್ನಾಗಿ ಅನ್ಸುತ್ತೆ ರೀ. ಈಗ ಸ್ವಲ್ಪ ನಮ್ದು ಎಣ್ಣೆ ಕಾದಿದೆ ಎಲ್ಲ ನೋಡಿಕೊಂಡೆ, ಎಣ್ಣೆ ಕಾದಿದೆ ರೀ. ಈ ಥರ ನೋಡ್ಕೊಳ್ರಿ ನೀವು. ನೋಡಾದ್ಮೇಲೆ ಎಣ್ಣೆ ಕಾದಿದಾದ್ಮೇಲೆ ಈ ಥರ ಪುರಿನ ಒಂದೊಂದಾಗಿ ಕರಿತಾ ಹೋಗ್ರಿ. ಇದೇ ಥರ ಕರೀರಿ. ಸ್ವಲ್ಪ ಮೇಲೆ ನೀವು ಪುರಿನ ಹೆಂಗೆ ಕರೀತಾರಲ್ಲ ಅದೇ ಥರ ಕರೀರಿ. ಇದೇನು ದೊಡ್ಡ ಹಾರ್ಡ್ ಕೆಲಸ ಅಲ್ರಿ. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ತಾ ಈ ಥರ ಅಂದ್ರೆ ಉಬ್ಬಿ ಬರ್ತಾವ್ರಿ. ಮೇಲೆ ಎಣ್ಣೆ ಹಾಕೋದಂದ್ರೆ ಏನು ರೀ, ಸ್ವಲ್ಪ ಪುರಿ ಉಬ್ಬುತ್ರಿ. ಹಾಗಾಗಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದು ನಮ್ದು ಪೂರಿ ರೆಡಿ ಆಯಿತು ಅಂತ ಅರ್ಥ ರೀ. ತಕೊಂಡ್ಬಿಡು ಒಂದು ಬೌಲಿಗೆ ತಗೊಂಬಿಡೋಣ ರೀ ಇದನ್ನು. ಈಗ ನೆಕ್ಸ್ಟ್ ಅದೇ ಥರ ನಾನು ಮೂರು ಮಾಡ್ಕೊಂಡಿದ್ನಲ್ರಿ, ಅದನ್ನು ಈ ಥರ ಮೂರನ್ನು ಕರ್ಕೊಳ್ತಾ ಇದ್ದೀನಿ ನೋಡಿರಿ. ನೀವು ಒಮ್ಮಿಗ್ಲೆನ ಹಾಕ್ಕೊಂಡು ಕರಿಬೋದು, ಜಾಸ್ತಿ ಎಣ್ಣೆ ಇಟ್ಕೊಂಡು, ಇಲ್ಲ ಈ ಥರ ಒಂದೊಂದಾಗಿನೂ ಕರಿಬೋದು ನೋಡಿರಿ. ಇದು ನಮ್ದು ಕೊನೆದು ಪೂರಿನೂ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ ಫ್ರೈ ಅಂದರೆ ಹಾಕಿದ ತಕ್ಷಣ ಎಷ್ಟೊಂದು ಗುಳ್ಳೆಗಳು ಬರುತ್ತೆ ರೀ. ಅದೆಲ್ಲ ಆದಮೇಲೆ ಗುಳ್ಳೆ ಬರೋದು ಅಂದರೆ ಎಣ್ಣೆ ಒಳಗೆ ಬರೋದು ಬಬಲ್ಸ್ ಕಡಿಮೆ ಆಗಿಬಿಡ್ತಾವೆ ರೀ. ನಿಮ್ಗೆ ಗೊತ್ತಾಗುತ್ತೆ ಹೆಂಗಂತ ಹೇಳ್ಬಿಟ್ಟು. ಈಗ ನೋಡಿರಿ, ಈ ಥರ ಕಲರ್ ಬರ್ಬೇಕು ರೀ. ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದ್ದಾವೆ ನೋಡಿರಿ ನಮ್ಮ ಪುರಿಗಳು. ಮಸ್ತ್ ಟೇಸ್ಟಿಯಾಗಿರುತ್ತೆ ರೀ.
ಇದ್ರೊಳಗೆ ನೀವು ಇನ್ನೂ ಕೊತ್ತಂಬರಿ ಹಾಕ್ಕೊಂಡ್ರೆ ಅಲ್ಲಲ್ಲಿ ಕೊತ್ತಂಬರಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾವಂದ್ರಿ, ಸೂಪರಾಗಿರುತ್ತೆ ರೀ ತಿನ್ಲಿಕ್ಕೆ. ನೋಡಿರಿ ಒಳಗಡೆನೂ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈಗ ಪುರಿದಾಯ್ತಲ್ರಿ. ನೆಕ್ಸ್ಟ್ ಬ್ಯಾಚಿಗೆ ನಾನು ಪರೋಟ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಪುರಿನ ಒಬ್ಬೊಬ್ಬರು ಇಷ್ಟಪಡೋದಿಲ್ಲ, ಅಥವಾ ಎಣ್ಣೆ ಜಾಸ್ತಿ ಇರುತ್ತೆ, ಪುರಿ ಎಣ್ಣೆಯಲ್ಲಿರುವಂಥದ್ದು ಪದಾರ್ಥ ನಾನು ಎಣ್ಣೆ ಒಳಗಿಂದ ಹೆಚ್ಚಾಗಿ ತಿನ್ನೋದಿಲ್ಲ ಅನ್ನೋರು ನೀವು ಈ ಥರ ಪರೋಟಾನು ಮಾಡಿಕೊಂಡು ಸಹ ತಿನ್ಬೋದು ರೀ. ಇದು ಪರೋಟನೂ ಸಹ ಅಷ್ಟೇ ಟೇಸ್ಟಿಯಾಗಿರುತ್ತೆ ರೀ. ಇದು ತುಂಬ ಚೆನ್ನಾಗಿ ರೀ. ನೀವೆಲ್ಲ ಥರದ ಪರೋಟಗಳನ್ನು ತಿಂದಿರ್ತೀರಿ, ಈ ಥರದ ಒಂದು ಪರೋಟ ಮಾಡ್ಕೊಂಡು ತಿನ್ನಿರಿ ನೋಡಿರಿ ನೀವು, ಟೇಸ್ಟಿಯಾಗಿರುತ್ತೆ. ಈಗಿದು ಸೈಡಿಗೆ ಸ್ವಲ್ಪ ಸ್ವಲ್ಪ ಬಿರುಕು ಕಾಣಿಸುತ್ತೆ ರೀ. ನೀವು ಇದೇ ಥರನೂ ಸಹ ಬೇಯಿಸ್ಕೋಬೋದು ರೀ. ಇಲ್ಲ ಅಂತಂದರೆ ಇದಕ್ಕೆ ನೀವು ಒಂದು ಪ್ಲೇಟ್ನ ಮೇಲಿಟ್ಟು ಅದನ್ನು ಸರಿಯಾದ ಒಂದು ಆಕಾರನೂ ಕೊಡ್ಬೋದು ರೀ. ಈಗ ನಾನು ಅದನ್ನೇ ಮಾಡ್ತೀನಿ ನೋಡಿರಿ. ಈ ಥರದ ಒಂದು ಪ್ಲೇಟ್ ಇಟ್ಕೊಂಡು ನೀವು ಈ ಥರ ಆಕಾರ ಕೊಡಿರಿ, ರೌಂಡಾಗಿ ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ. ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ರೀ. ಇನ್ನು ನೀಟಾಗಿ ಕಾಣಿಸ್ಬೇಕಂದ್ರೆ ಈ ಥರ ಒಂದು ಪ್ಲೇಟ್ ಇಟ್ಕೊಂಡು ಸರಿಯಾದ ರೌಂಡ್ ಆಕಾರ ಕೊಡಿರಿ ನೀವು, ನಿಮ್ಮ ಅನುಕೂಲ. ಯಾಕಂದರೆ ಇದನ್ನು ಹಿಟ್ಟು ಗಟ್ಟಿಯಾಗಿರುತ್ತಲ್ರಿ, ನಾವು ತೀಡಿದಾಗ ಎಲ್ಲ ಪಕ್ಕಕ್ಕೆ ಸ್ವಲ್ಪ ಸ್ವಲ್ಪ ಸೀಳ್ದಂಗೆ ಕಾಣಿಸುತ್ತೆ ರೀ, ಅದು ಚೆನ್ನಾಗಿ ಅನ್ಸಂಗಿಲ್ಲ. ಹಾಗಾಗಿ ಈ ಥರ ಪ್ಲೇಟ್ ಇಟ್ಟು ಕಟ್ ಮಾಡ್ಕೊಂಡ್ವಿ ಅಂದರೆ ಇಷ್ಟು ನೀಟಾಗಿ ಒಂದೇ ಆಕಾರದಲ್ಲಿ ಕಟ್ಟಾಗುತ್ತೆ ರೀ. ಹಾಗಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ರೀ ನಾನು. ನೀವು ಬೇಕಂದ್ರೆ ಹಾಗೇನೂ ಬೇಯಿಸ್ಕೊಳ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಕೆಳಗಡೆನೂ ಸ್ವಲ್ಪ ಎಣ್ಣೆ ಹಾಕಿದ್ವಿ ತವೆಗೆ, ಇದ್ರ ಮೇಲೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸರಿಯಾಗಿ ಬೇಯಿಸ್ಕೊಳ್ರಿ. ಇದು ಬೇಯಲಿಕ್ಕೂ ಏನು ತಡ ಹತ್ತೋದಿಲ್ಲ ರೀ. ಮೊದಲಿಗೆ ಲೋ ಫ್ಲೇಮಲ್ಲೇ ಮಾಡ್ಕೊಳ್ರಿ, ಆಮೇಲೆ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ರಿ. ಇದು ತುಂಬ ಈಸಿ ರೀ ಮಾಡ್ಲಿಕ್ಕೆ. ಮನೆಯಲ್ಲಂತೂ ಸಾಬುದಾನಿ ಇದ್ದೇ ಇರುತ್ತೆ ರೀ.
ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದ್ರಿ.
ಎಲ್ಲ ಥರದ್ದೇ ಈಗ ನಾನು ಹೇಳಿರುವಂಥ ಎಲ್ಲ ವಸ್ತುಗಳು ಮನೆಯಲ್ಲಂತೂ ಅವೈಲೇಬಲ್ ಇದ್ದೇ ಇರುತ್ತೆ. ಇದೊಂಥರ ಸ್ನ್ಯಾಕ್ ರೀ. ನೀವು ಟೀ ಟೈಮ್ನಲ್ಲಿ ಏನು ಮಾಡಬೇಕಂತ ವಿಚಾರ ಮಾಡ್ತಾಯಿದ್ರೆ ಈ ಥರದ ಒಂದು ಸ್ನ್ಯಾಕ್ ಮಾಡ್ಕೊಳ್ರಿ, ನಿಮ್ಗೆ ತುಂಬ ಈಸಿಯಾಗಿರುತ್ತೆ ರೀ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ರೀ. ಹಾಗಾಗಿ ಮಾಡ್ಕೊಂಡು ನೋಡಿರಿ ಒಂದು ಸಲ ನೀವು ಇದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು, ನಮಸ್ಕಾರ.